ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತಂ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರಿಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಶ್ರೀ ವೇದವ್ಯಾಸ ಮಹಾಭಾರತದ ಪ್ರಧಾನ ಕಥಾ ಮಾಲಿಕೆಯ ಚಿಂತನೆಯಲ್ಲಿ ನಾವಿವತ್ತಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಆ ವೇದವ್ಯಾಸರ ಜನ್ಮ ವೃತ್ತಾಂತವನ್ನು ತಿಳಿಸ್ತಾ ಇದ್ದಾರೆ. ವೇದವ್ಯಾಸರು ಯಾರು, ಅವರು ಯಾವ ರೀತಿ ಜನಿಸಿದ್ರು ಅಂತ ಹೇಳುವಂಥದ್ದನ್ನು ಸೂತ ಪುರಾಣಿಕರು ಶೌನಕಾದಿಗಳಿಗೆ ತಿಳಿಸ್ತಾ ಇದ್ದಾರೆ ನೈಮಿಷಾರಣ್ಯದಲ್ಲಿ ಆ ಸತ್ರಯಾಗದ ಸಂದರ್ಭದಲ್ಲಿ. ಈ ಕಥಾಭಾಗವನ್ನು, ಈ ವೇದವ್ಯಾಸರ ಜನನ ಇರ್ಬೋದು, ಮಹಾಭಾರತವನ್ನಿರ್ಬೋದು, ಇದೆಲ್ಲವನ್ನೂ ಕೂಡ ವೈಶಂಪಾಯನರು ಜನಮೇಜಯನ ಸರ್ಪಯಾಗದಲ್ಲಿ ಹೇಳ್ತಾ ಇದ್ದಾರೆ ಜನಮೇಜಯನಿಗೆ ಅಂತ ಹೇಳುವಂಥದ್ದನ್ನು ನಾವು ನೆನಪಿಟ್ಟುಕೊಳ್ಬೇಕು. ಮೂಲತಃ ಪರಾಶರರು ತಾವು ಒಂದು ಬಾರಿ ಆ ಕಾಡಿನಲ್ಲೆಲ್ಲ ಸಂಚರಿಸ್ತಾ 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 ನದೀ ತಟಕ್ಕೆ ಬರ್ತಾರೆ ಹಸ್ತಿನಾವತಿಯಲ್ಲಿ. ನದಿ ತಟಕ್ಕೆ ಬಂದಾಗ ಪರಾಶರರು ಅಲ್ಲಿ ಒಬ್ಬಳು ಹೆಣ್ಣನ್ನು ನೋಡ್ತಾರೆ. ಅವಳೇ ಸತ್ಯವತಿ, ಮತ್ಸ್ಯಗಂಧ ಅಂತ ಆಕೆಗೆ ಹೆಸರು. ಆಕೆ ದೋಣಿಯನ್ನು ನಡೆಸ್ತಾ ಇರುತ್ತಾಳೆ. ತನ್ನ ತಂದೆಯಾದಂತಹ ಮತ್ಸ್ಯ ಬೆಸ್ತ ಒಬ್ಬವನು, ಅವನ ದೋಣಿಯನ್ನು ಆಕೆ ನಡೆಸ್ತಾ ಇದ್ಲು. ಚೆನ್ನಾಗಿ ದೋಣಿಯನ್ನು ನಡೆಸ್ತಾ ಪ್ರಯಾಣಿಕರನ್ನು ಒಂದು ಬದಿಯಿಂದ ಇನ್ನೊಂದು ಬದಿಗೆ ದಡಕ್ಕೆ ಕರೆದುಕೊಂಡು ಹೋಗುವಂತಹ ಕಾರ್ಯವನ್ನು ಯಶಸ್ವಿಯಾಗಿ ಮಾಡುತ್ತಾ ಇದ್ದಂಥವಳು ಈ ಸತ್ಯವತಿ. ಅಪೂರ್ವವಾದಂತಹ ಸುಂದರಿ ಅವಳನ್ನು ನೋಡ್ತಾ ಇದ್ದ ಹಾಗೆ ಪರಾಶರರು ಮೋಹಗೊಳ್ತಾರೆ ಹಾಗೂ ಆಕೆಯ ದೋಣಿಯನ್ನು ತಾವು ಏರ್ತಾರೆ. ದೋಣಿಯನ್ನು ಏರಿ ತಾವು ಇನ್ನೇನು ಮಧ್ಯಭಾಗಕ್ಕೆ ಬರಬೇಕು ಅಂತಾಗುವಾಗ ಆಕೆಯ ಬಳಿಯಲ್ಲಿ ತಮ್ಮ ಮನದ ಇಂಗಿತವನ್ನು ಹೇಳಿಕೊಳ್ತಾರೆ ಪರಾಶರರು. ಯಾಕಂದರೆ ಆಕೆಯಲ್ಲಿ ಹೇಳ್ತಾರೆ, ನಾನು ನಿನ್ನನ್ನು ವರಿಸಬೇಕು, ನಮ್ಮಿಬ್ಬರಿಂದಾಗಿ ಒಬ್ಬ ಮಗ ಈವಾಗ ಉತ್ಪನ್ನವಾಗಬೇಕು, ಆತ ಜನಿಸಬೇಕು, ಆ ಕಾರಣಕ್ಕಾಗಿ ನೀನು ನನ್ನನ್ನು ಪರಿಗ್ರಹಿಸಬೇಕು, ನಮ್ಮಿಬ್ಬರ ಸಮಾಗಮ ಆಗಬೇಕು ಅಂತ. ಆಗ ಆಕೆ ಹೇಳುತ್ತಾಳೆ, ನಾನಿನ್ನೂ ಕೂಡ ಕನ್ಯೆ, ಅದು ಹೇಗೆ ಸಾಧ್ಯ? ನೀವು ಋಷಿಗಳು, ನಿಮ್ಮ ತಪಶಕ್ತಿ ಎಲ್ಲವೂ ನಿಮ್ಮ ಮುಖದಲ್ಲೇ ಗೋಚರವಾಗ್ತಾ ಉಂಟು, ಆದರೆ ಅದೀಗ ಹೇಗೆ ಸಾಧ್ಯ? ಸಾವಿರಾರು ಜನ ದಡದಲ್ಲಿ ನಿಂತು ನೋಡ್ತಾ ಇದ್ದಾರೆ, ಅದು ಹೇಗೆ ಸಾಧ್ಯ ಅಂತ. ಆವಾಗ ಪರಾಶರರು ಹೇಳ್ತಾರೆ, ಹೌದು ನನಗೊತ್ತು, ನೀನಿನ್ನೂ ಕುಮಾರಿಯಾಗಿದ್ದಿ, ಕನ್ಯೆಯಾಗಿದ್ದಿ ಅಂತ. ಆದರೆ ಈವಾಗ ನಾವೇನು ಸಂಪರ್ಕ ಹೊಂದುತ್ತಾ ಇದ್ದೇವೋ ಇದು ಕಾಮಕ್ಕಾಗಿ ಅಲ್ಲ, ಇದು ಭೋಗಕ್ಕಾಗಿ ಅಲ್ಲ. ನಿನ್ನ ಬಗ್ಗೆ ನನ್ನ ಮನಸ್ಸಲ್ಲಿ ಮೂಡಿದಂತಹ ಮೋಹ ಅದು ಯಾವುದೋ ಇಂದ್ರಿಯ ಸುಖಕ್ಕೋಸ್ಕರ ಬಂದದ್ದಲ್ಲ, ಅದು ಇದರ ಹಿಂದೆ ದೈವ ನಿರ್ಣಯ ಉಂಟು, ವಿಶೇಷವಾದಂಥ ಉದ್ದೇಶ ಉಂಟು. ನಮ್ಮ ಮಗ ಅಂಥವನಾಗುವಂಥವನಿದ್ದಾನೆ ಅಂತ, ಶ್ರೇಷ್ಠನಾದಂತಹ ಮಗನನ್ನು ಪಡೆಯುವಂತಹ ಉದ್ದೇಶ ಉಂಟು ಅಂತ ಒಪ್ಪಿಕೊಳ್ಳುತ್ತಾಳೆ ಸತ್ಯವತಿ. ಆದರೆ ನನ್ನ ಕನ್ಯತ್ವ ಅಂತ ಅವಳ ಪ್ರಶ್ನೆ ಮಾಡುವಾಗ ಪರಾಶರರು ಹೇಳುತ್ತಾರೆ, ನೀನೀಗ ನನ್ನ ಜೊತೆಯಲ್ಲಿ ಸಂಪರ್ಕ ಮಾಡಿದರೂ ಕೂಡ ನಿನ್ನ ಕನ್ಯತ್ವ ಮರಳಿ ನಿನಗೆ ಕೊಡಲ್ಪಡ್ತದೆ, ಅದಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆಯಾಗುವುದಿಲ್ಲ. ತಂದೆಯ ಬಳಿಯಲ್ಲಿದ್ದಾಗ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ನಮ್ಮ ಸಮಾಗಮ ಆದ ನಂತರವೂ ಕೂಡ ನೀನು ಇರ್ತಿ ಅಂತ ಪರಾಶರರು ಆಕೆಗೆ ಅಭಯವನ್ನು ಕೊಡ್ತಾರೆ. ಆ ನಂತರ ಅಲ್ಲಿ ಯಾವುದೂ ಯಾರಿಗೂ ಏನೂ ಕಾಣದೇ ಇರುವಂತಹ ರೀತಿಯಲ್ಲಿ ಮಂಜು ಮುಸುಕಿದಂತಹ ವಾತಾವರಣ ನಿರ್ಮಾಣವಾಗುತ್ತದೆ. ಆ ದೋಣಿಯಲ್ಲಿ, ದ್ವೀಪದಲ್ಲಿ ಹಾಗೂ ಆ ಜಲ ರಾಶಿಯ ಮಧ್ಯದಲ್ಲಿ ಯಾರಿಗೂ ಗೋಚರವಾಗದೇ ಇರುವಂಥ ಆ ಒಂದು ಸ್ಥಳದಲ್ಲಿ ಅವರಿಬ್ಬರ ಸಮಾಗಮವಾಗ್ತದೆ, ಪರಾಶರದ್ದು ಹಾಗೂ ಸತ್ಯವತಿಯದ್ದು. ಇದರ ಫಲವಾಗಿ ಒಂದು ಗಂಡು ಮಗು ಅಲ್ಲೇ ಆ ಕ್ಷಣದಲ್ಲೇ ತಾನು ಉತ್ಪನ್ನನಾಗುತ್ತಾನೆ. ಅವನೇ ಕೃಷ್ಣದ್ವೈಪಾಯನ. ಆ ದ್ವೀಪದಲ್ಲಿ ಜನಿಸಿದ್ರಿಂದಾಗಿ ಅವನು ದ್ವೈಪಾಯನನಾದ. ಅವನಿಗಿಟ್ಟಂತಹ ಹೆಸರು ಕೃಷ್ಣ. ಹುಟ್ಟಿದ ಕೂಡಲೇ ಆ ಮಗು ತನ್ನ ಮನೋಸಂಕಲ್ಪದಿಂದಲೇ ಬೆಳೆದು ತಾರುಣ್ಯಕ್ಕೆ ಬಂದು ಬಿಡ್ತಾನೆ ಹಾಗೂ ತಾಯಿಗೆ ನಮಿಸ್ತಾನೆ. ಅವರೇ ಮುಂದೆ ವೇದವ್ಯಾಸರು ಅಂತ ಕರೆಸಿಕೊಳ್ಳುವಂಥವರು. ತಾಯಿಗೆ ನಮಿಸಿ ತಾನು ಸತ್ಯವತಿಯಲ್ಲಿ ಹೇಳುತ್ತಾನೆ, ನೋಡಮ್ಮ, ನಾನು ಅಮ್ಮನಾಗಿ ಅಥವಾ ತಂದೆಯಾಗಿ ನಿಮ್ಮಿಬ್ಬರ ಜೊತೆಯಲ್ಲಿರುವುದಕ್ಕೋಸ್ಕರ ನನ್ನ ಜನನವಾದದ್ದಲ್ಲ, ನಾನು ಈವಾಗಲೇ ಹೊರಡುವವನಿದ್ದೇನೆ, ನಿವೃತ್ತಿ ಮಾರ್ಗದಲ್ಲಿದ್ದೇನೆ ನಾನು. ಆದರೆ ಯಾವಾಗ ನಿನಗೆ ನನ್ನ ಅಗತ್ಯ ಉಂಟೋ, ನಿನಗೆ ನನ್ನ ಸಹಾಯ ಬೇಕೋ, ಆವಾಗ ನನ್ನನ್ನು ನೆನಪಿಸಿಕೋ, ಆ ಕ್ಷಣದಲ್ಲಿ ನಿನ್ನ ಮುಂದೆ ಪ್ರಕಟನಾಗ್ತೇನೆ ಅಂತ ಹೇಳಿದಂತಹ ಕೃಷ್ಣದ್ವೈಪಾಯನರು ಆ ಕ್ಷಣದಲ್ಲೇ ತನ್ನ ತಂದೆಯನ್ನು ತಾಯಿಯನ್ನು ಬಿಟ್ಟು ತಾವಲ್ಲಿಂದ ನಿರ್ಗಮಿಸಿಯೇ ಬಿಡ್ತಾರಂತೆ. ಇದು ಆ ದ್ವೀಪದಲ್ಲಿ ಜನಿಸಿದಂತಹ ಕೃಷ್ಣದ್ವೈಪಾಯನರ ಜನನ ವೃತ್ತಾಂತ. ಆವಾಗ ಪರಾಶರರು ಸತ್ಯವತಿಗೆ ಹೇಳುತ್ತಾರೆ, ನಿನ್ನ ಈ ಸಮರ್ಪಣಾಭಾವಕ್ಕೆ, ಲೋಕ ಕಲ್ಯಾಣಕ್ಕಾಗಿ ನೀನು ನಿನ್ನನ್ನೇ ದೇವತಾ ಕಾರ್ಯಕ್ಕೆ ಕೊಟ್ಟು ಬಿಟ್ಟೆ. ನಿನ್ನ ಈ ಸಂಕಲ್ಪಕ್ಕೆ, ನಿನ್ನ ಈ ತ್ಯಾಗಕ್ಕೆ ನಿನಗೆ ನಾನು ಏನು ವರವನ್ನು ಕೊಡಬೇಕು ಹೇಳು ಅಂತ. ಆಗ ಆಕೆ ಕೇಳುತ್ತಾಳೆ, ಎಷ್ಟೋ ವರ್ಷಗಳಿಂದ ನನ್ನ ಮೈಯಲ್ಲೊಂದು ಮೀನಿನ ದುರ್ಗಂಧ, ಹಾಗಾಗಿ ನನ್ನನ್ನೆಲ್ಲರೂ ಕೂಡ ಮತ್ಸ್ಯಗಂಧಿ ಅಂತ ಕರೀತಾರೆ. ಆ ನನ್ನ ಮೈಯಲ್ಲಿನ ಆ ಮೀನಿನ ವಾಸನೆ ನನಗೆ ಹೋಗಬೇಕದು. ಆ ಮೀನಿನ ವಾಸನೆಯಿಂದಾಗಿ ನಾನೂ ಕೂಡ ಬಹಳ ನೊಂದಿದ್ದೇನೆ, ತುಂಬ ಘಾಟು, ಆ ವಾಸನೆ ಹೋಗಬೇಕು, ನನ್ನ ಶರೀರದಿಂದ ಪರಿಮಳ ಬರಬೇಕು ಅಂತ. ತಥಾಸ್ತು ಅಂತ ಅನುಗ್ರಹಿಸ್ತಾರಂತೆ ಪರಾಶರರು. ಅಲ್ಲಿಂದ ಮುಂದೆ ಈ ಸತ್ಯವತಿ, ಈ ಮತ್ಸ್ಯಗಂಧಿ ಆಕೆ ಮುಂದೆ ಯೋಜನಗಂಧಿ ಅಂತ ತಾನು ಖ್ಯಾತಳಾಗ್ತಾಳೆ. ಅಂದರೆ ಆಕೆಯ ಶರೀರದಿಂದ ಹೊರಟಂಥ ಆ ಪರಿಮಳ ಯೋಜನ ಯೋಜನಗಳವರೆಗೆ ಅದು ಬೀಸ್ತಿತ್ತಂತೆ, ಪಸರಿಸ್ತಿತ್ತಂತೆ. ಹಾಗಾಗಿ ಆಕೆ ಯೋಜನಗಂಧಿ ಆದ್ಲು.
ಈ ರೀತಿ ಜನಿಸಿದಂತಹ ಆ ಕೃಷ್ಣದ್ವೈಪಾಯನರು ಅಲ್ಲಿಂದ ತೆರಳಿ ಸಮಗ್ರವಾಗಿದ್ದಂತಹ ವೇದವನ್ನು 4 ಭಾಗಗಳನ್ನಾಗಿ ವಿಂಗಡಿಸ್ತಾರೆ ಹಾಗೂ ವೇದವ್ಯಾಸರು ಅಂತ ತಾವು ಕರೆಯಲ್ಪಡ್ತಾರೆ. ಸಮಸ್ತ ಜ್ಞಾನಗಳು ಅವರಲ್ಲಿ ವೇದವ್ಯಾಸರಲ್ಲಿ ಅಡಕವಾಗಿತ್ತು. ವೇದವ್ಯಾಸರು ಅಂದರೆ ಸಾಕ್ಷಾತ್ ನಾರಾಯಣನ ಪ್ರತಿರೂಪ ಅಂತ ನಮಗೆ ಭಾಗವತ ತೆಗೆದ್ರೆ ಭಗವಂತನ 24 ಅವತಾರಗಳಲ್ಲಿ ವೇದವ್ಯಾಸ ಅವತಾರವೂ ಕೂಡ ಒಂದು ಅಂತ ಹೇಳುವಂಥದ್ದನ್ನು ಅಲ್ಲಿ ನಾವು ನೋಡಿ ತಿಳ್ಕೊಳ್ಳಬಹುದು. ಈ ರೀತಿಯಾಗಿ ವೇದವ್ಯಾಸರು ತಮ್ಮ ಕಾರ್ಯದಲ್ಲಿ ಮುಂದುವರಿತಾ ಇದ್ದಾರೆ. ಅವರಲ್ಲಿದ್ದಂತಹ ತಾಳ್ಮೆ ಇರ್ಬೋದು, ತಪಶಕ್ತಿ ಇರ್ಬೋದು, ಇತರರ ತಪ್ಪನ್ನು ಕ್ಷಮಿಸುವಂತಹ ಆ ಕ್ಷಮಾಗುಣ ಇರ್ಬೋದು, ಸಕಲ ಶಾಸ್ತ್ರಾಸ್ತ್ರಗಳನ್ನು ತಿಳ್ಕೊಂಡದ್ದಿರ್ಬೋದು. ಇಂತಹ ವ್ಯಕ್ತಿ ಆಗಿನ ಕಾಲಕ್ಕೆ ಇನ್ಯಾರೂ ಇದ್ದಂತಿಲ್ಲ ಅಂತ ಹೇಳುವಂಥದ್ದನ್ನು ಕೂಡ ನಾವು ಮರೆಯುವಂತಿಲ್ಲ. ಇಂತಹ ವೇದವ್ಯಾಸರು ಬಂದಂತಹ ಸ್ಥಳವೇ ಅದು ಜನಮೇಜಯನ ಆ ಸರ್ಪಯಾಗ. ಅಲ್ಲಿ ವೈಶಂಪಾಯನರು, ಅವರ ಶಿಷ್ಯರಾದ ವೈಶಂಪಾಯನರು ಜನಮೇಜಯನಿಗೆ ಹೇಳುತ್ತಾ ಹೋಗ್ತಾ ಇದ್ದಾರೆ. ಹೀಗೆ ಆ ಗ್ರಂಥಕರ್ತೃವಿನ ಬಗ್ಗೆ ಮೊದಲು ಹೇಳಲಾಗುತ್ತದೆ. ಆ ನಂತರ ಆ ಗ್ರಂಥದಲ್ಲಿ ಏನಿತ್ತು ಅಂತ ಹೇಳುವಂಥದ್ದನ್ನು ಸಮಗ್ರ ಮಹಾಭಾರತದ ಕಥೆಯನ್ನು ಸೂಕ್ಷ್ಮವಾಗಿ ಎರಡೇ ಎರಡು ಪುಟದಲ್ಲಿ ಈ ಭಾಗದಲ್ಲಿ ವೇದವ್ಯಾಸರು ಕೊಡ್ತಾ ಹೋಗ್ತಾರೆ. ಸೂಕ್ಷ್ಮವಾಗಿ ಯಾವ ರೀತಿಯಾಗಿ ಪಾಂಡುವಿನ ಹಾಗೂ ಧೃತರಾಷ್ಟ್ರನ ಜನನವಾಯಿತು ಅಂತ ಹೇಳುವಂಥದ್ದು, ಯಾವಾಗ ವಿಚಿತ್ರವೀರ್ಯನಿಗೂ ಚಿತ್ರಾಂಗದನಿಗೂ ಮಕ್ಕಳಾಗದೇ ಇದ್ದವೋ ಅದಕ್ಕಿಂತಲೂ ಮೊದಲು ಭೀಷ್ಮನ ಕಥೆ ಬರ್ತದೆ. ಇಲ್ಲಿ ಸಂಪೂರ್ಣ ಮಹಾಭಾರತವನ್ನು 2 ಪುಟಗಳಲ್ಲಿ ಒಂದೊಂದೇ ಸಾಲಿನಲ್ಲಿ ಹೇಳಿ ಮುಗಿಸಿದ್ದಾರೆ. ಸಮಗ್ರವಾದ ಚಿಂತನೆ ಮುಂದೆ. ಈ ವಿಚಿತ್ರವೀರ್ಯನಿಗೂ ಚಿತ್ರಾಂಗದನಿಗೂ ಮಕ್ಕಳಾಗಲೇ ಇದ್ದಾಗ ಭೀಷ್ಮಾಚಾರ್ಯರು ಈವಾಗಲೇ ತಾವು ಬ್ರಹ್ಮಚಾರಿಯಾಗಿರ್ತೇನೆ ಅಂತ ಶಂತನು ಮಹಾರಾಜನಿಗೆ ಮಾತು ಕೊಟ್ಟಿದ್ದಾರೆ. ತಾವು ಬ್ರಹ್ಮಚಾರಿಗಳಾಗಿದ್ದಾರೆ. ಇಲ್ಲಿ ವಿಚಿತ್ರವೀರ್ಯನಿಗೂ ಚಿತ್ರಾಂಗದನಿಗೂ ಕೂಡ ಮಕ್ಕಳಾಗಿಲ್ಲ ಹಾಗೂ ಮಕ್ಕಳಾಗುವ ಮೊದಲೇ ಇಬ್ಬರೂ ಮೃತರಾಗಿದ್ದಾರೆ. ಅಂಬೆ, ಅಂಬಿಕೆ, ಅಂಬಾಲಿಕೆಯರಿಗೆ ಈ ಮೂವರಿಗೂ ಕೂಡ ವೇದವ್ಯಾಸರ ಅನುಗ್ರಹದಿಂದ ಹುಟ್ಟಿದವರೇ ಪಾಂಡು ಹಾಗೂ ಧೃತರಾಷ್ಟ್ರ ಮತ್ತು ವಿದುರ. ಈ ಮೂವರೂ ಜನಿಸ್ತಾರೆ. ಮುಂದೆ ಗಾಂಧಾರಿಯಲ್ಲಿ ಧೃತರಾಷ್ಟ್ರನಿಗೆ ಜನಿಸುವಂಥದ್ದೇ 100 ಜನ ಕೌರವರು ಹಾಗೂ ಪಾಂಡುವಿಗೆ ಕುಂತಿಯ ಮುಖಾಂತರ ದೇವತೆಗಳ ಅನುಗ್ರಹದಿಂದ 3 ಮಕ್ಕಳು, ಮಾದ್ರಿಗೆ ಅಶ್ವಿನಿ ದೇವತೆ ಅನುಗ್ರಹದಿಂದ 2 ಮಕ್ಕಳು, ಹೀಗೆ ಪಂಚಪಾಂಡವರು ಹಾಗೂ 100 ಜನ ಕೌರವರು. ಇವರ ಮಧ್ಯದಲ್ಲಿ ಮೂಡ್ತಾ ಇರುವಂತಹ ದ್ವೇಷ, ಕಾಡಿನಲ್ಲಿ ಆ ಪಾಂಡುವಿನ ಆ ಒಂದು ಹತ್ಯೆ ಅಂತ ಹೇಳುವಂಥದ್ದು, ಆತನಿಗೆ ಕಿಂದಮ ಋಷಿಗಳ ಶಾಪ, ವನಪಾಲಾದಂತಹ ಪಾಂಡುವಿನಿಗೆ ಆ ಕಾಡಲ್ಲೇ ಮಾದ್ರಿ ಸಂಪರ್ಕದಿಂದ ಅವನ ಮೃತ್ಯು, ಮುಂದೆ ಇವರಿಬ್ಬರ ಮಧ್ಯದಲ್ಲಿ ಬೆಳೆಯುತ್ತಾ ಬಂದಂತಹ ದ್ವೇಷ, ಭೀಷ್ಮಾಚಾರ್ಯರಿಂದ ಇಬ್ಬರನ್ನೂ ಕೂಡ ಸಾಂತ್ವನಗೊಳಿಸ್ತಾ ಬಂದಂತಹ ಪರಿ, ಸಮಾಧಾನಗೊಳಿಸ್ತಾ ಇದ್ದಂತಹ ರೀತಿ, ಮಧ್ಯದಲ್ಲಿ ಪಾಂಡವರಿಗೆ ಬಹಳಷ್ಟು ಕೇಡನ್ನು ಉಂಟು ಮಾಡ್ತಾ ಇದ್ದಂತಹ ದುರ್ಯೋಧನ, ಮುಂದೆ ದ್ರೌಪದಿ ಸ್ವಯಂವರ, ಇವರು ಖಾಂಡವ ದಹನದಲ್ಲಿ ತಾವು ತಮ್ಮ ಇಡೀ ಆ ಅಸ್ತಿತ್ವವನ್ನೇ ಕಳೆದುಕೊಂಡು ಬಿಡುವಂಥದ್ದು, ಇದೆಲ್ಲವೂ ಕೂಡ ಈ ಭಾಗದಲ್ಲಿ ಬರ್ತಾ ಹೋಗ್ತದೆ. ಅರಗಿನ ಮನೆಯಲ್ಲಿ ಅವರನ್ನು ಹಾಕಿ ಸುಡ್ಲಿಕ್ಕೆ ನೋಡ್ತಾ ಇರುವಂಥದ್ದು, ಅಲ್ಲಿಂದ ಅವರೆಲ್ಲರೂ ಕೂಡ ಅದೃಶ್ಯರಾಗುವಂಥದ್ದು, ತಮ್ಮ ತಾಯಿಯ ಜೊತೆಯಲ್ಲಿ ಹಿಡಿಂಬ ವಿವಾಹವಾಗುವಂಥದ್ದು ಭೀಮಸೇನ, ಅಲ್ಲಿಂದ ಮುಂದೆ ದ್ರೌಪದಿ ಸ್ವಯಂವರ, ಆ ನಂತರ ಶ್ರೀಕೃಷ್ಣ ಪರಮಾತ್ಮನ ಪಾತ್ರ ಪ್ರವೇಶ ಮಹಾಭಾರತದೊಳಕ್ಕೆ, ಇದೆಲ್ಲವೂ ಕೂಡ ಮುಂದೆ ದ್ಯೂತದ ಸಭೆ, ದ್ಯೂತ ಸಭೆಯಲ್ಲಿ ದ್ರೌಪದಿ ವಸ್ತ್ರಾಪಹರಣದ ಪ್ರಯತ್ನ, ಭಗವಂತನಿಂದ ಅಕ್ಷಯಾಂಬರವನ್ನಿತ್ತು ದ್ರೌಪದಿಯ ಮಾನ ಸಂರಕ್ಷಣೆ, ಅಲ್ಲಿಂದ ಮುಂದೆ ಇವರು 13 ವರ್ಷಗಳ ಕಾಲ ಅಜ್ಞಾತವಾಸ ವನವಾಸಕ್ಕೆ ಹೋಗುವಂಥದ್ದು, ವಿರಾಟ ನಗರಿಯಲ್ಲಿ ಅವರೆಲ್ಲರೂ ಅಜ್ಞಾತವಾಸವನ್ನು ಕಳೆಯುವಂಥದ್ದು, ಅಲ್ಲಿಂದ ಮುಂದೆ ಶ್ರೀಕೃಷ್ಣ ಸಂಧಾನ, ಯುದ್ಧದ ತೀರ್ಮಾನ, 18 ದಿನಗಳ ಯುದ್ಧ, ಇದೆಲ್ಲವೂ ಕೂಡ ಆ ಸತ್ಯವನ್ನು, ಧರ್ಮವನ್ನು, ನ್ಯಾಯವನ್ನು, ನೀತಿಯನ್ನು ಬಿಡದೇ ಇದ್ದಂತಹ ಪಾಂಡವರ ಪಕ್ಷಕ್ಕೆ, ಅವರಿಗೆ ಕಷ್ಟಕ್ಕೆ ಹೆಗಲಾಗಿ ನಿಂತವನು ಭಗವಂತ. ಅವರಿಗೆ ಇಡೀ ಜೀವಮಾನದುದ್ದಕ್ಕೂ ಅವರು ಸಹಿಸಿದಂತಹ ಕಷ್ಟಗಳು ಒಂದೆರಡಲ್ಲ, ಬಹಳಷ್ಟು ಕಷ್ಟಗಳನ್ನು ನಷ್ಟಗಳನ್ನು ನೋಡಿದ್ದಾರೆ. ಆದರೆ ಎಲ್ಲಿಯೂ ಕೂಡ ಧರ್ಮ ಬಿಟ್ಟವರಲ್ಲ. ಧರ್ಮ ಬಿಡದೆ, ಸತ್ಯಸಂಧತೆಯನ್ನು ಬಿಡದೆ ತಮ್ಮ ಕಷ್ಟಗಳನ್ನು ನಗುಮುಗದಿಂದಲೇ ಎದುರಿಸ್ತಾ ಬಂದವರಾದದ್ರಿಂದಾಗಿ ಭಗವಂತನ ಅಭಯಹಸ್ತ ಅಂತ ಹೇಳುವಂಥದ್ದು ಸದಾಕಾಲ ಅವರ ಜೊತೆಗಿತ್ತು ಅಂತ ಮಹಾಭಾರತವನ್ನು ನಾವು ನೋಡ್ತಾ ಹೋಗಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಯಾವ ರೀತಿಯಾಗಿ ಭಗವಂತ ಎತ್ತಾನೆ ಅಂತ ಹೇಳಿದರೆ, ಜೋರಾಗಿ ಮಳೆ ಬರ್ತಾ ಉಂಟು ಅಂತಾದರೆ, ಕಷ್ಟಗಳ ಸುರಿಮಳೆಯೇ ಸುರಿತಾ ಉಂಟು ಅಂತಾದರೆ ಅದನ್ನು ನಿಲ್ಲಿಸಲಿಕ್ಕೆ ಯಾವ ದೇವರೂ ಬರುವುದಿಲ್ಲ. ನಮ್ಮ ಕರ್ಮ ನಾವು ಅನುಭವಿಸಲೇಬೇಕು. ಆದರೆ ಕೊಡೆ ಹಿಡಿದುಕೊಂಡು ಭಗವಂತ ನಿಂತಿರ್ತಾನೆ ಅಂತ ಆತ ಕೊಡೆಯ ರೂಪದಲ್ಲಿ ನಮಗೆ ಛತ್ರವನ್ನು ಹಿಡಿದುಕೊಂಡು ನಮಗೆ ಆಸರೆಯಾಗಿ ನಿಲ್ತಾನೆ. ಆ ಮಳೆ ಹನಿಗಳು ಬಿದ್ದು ನಾವು ಒದ್ದೆಯಾಗಿ ನರಳಾಡಿ ಇನ್ನೇನು ಜ್ವರಕ್ಕೋ ರೋಗಕ್ಕೋ ತುತ್ತಾಗದ ಹಾಗೆ ಆತ ಕಾಯ್ತಾನೆ. ಬೀಳುವಂತಹ ಆ ಮಳೆ ನಮ್ಮ ಕಾಲನ್ನೂ ಸೋಕಬೇಕು, ನಮಗೆ ಕಷ್ಟಗಳನ್ನೂ ತಂದುಕೊಡಬೇಕು. ಈ ರೀತಿಯಾಗಿ ಭಗವಂತನ ಸಹಾಯ ಅಂತ ಹೇಳುವಂಥದ್ದು ಸದಾಕಾಲ ಇರ್ತದೆ. ಕರ್ಮವನ್ನು ಮಾಡುವಂಥದ್ದು ಮಾತ್ರ ನಮ್ಮ ಕೈಯಲ್ಲಿರುವಂಥದ್ದು ಅಂತ. ಸತ್ಯ ಬಿಡದೆ, ಧರ್ಮ ಬಿಡದೆ, ನ್ಯಾಯ ನೀತಿಯಲ್ಲಿ ನಡೆದಾಗ ಭಗವಂತನ ಅಭಯ ಹೇಗಿರ್ತದೆ ಅಂತ ಹೇಳುವಂಥದ್ದನ್ನೆಲ್ಲ ಮಹಾಭಾರತದಲ್ಲಿ ನೋಡಬೇಕು. ಈ ರೀತಿ ಕೊನೆಗೆ ಸತ್ಯ ಬಿಡದ, ಧರ್ಮ ಬಿಡದಂತಹ ಪಾಂಡವರಿಗೆ ಜಯ, ಕೌರವನ ನಾಶ ಆಗುವಂಥದ್ದು, ಇದೆಲ್ಲವನ್ನು ಕೂಡ ಸಂಕ್ಷೇಪವಾಗಿ ಸಂಕ್ಷಿಪ್ತವಾಗಿ ವಿವರಿಸ್ತಾ ಬರ್ತಾರೆ. ಅತ್ಯಂತ ಕೆಲವು ಶ್ಲೋಕಗಳಲ್ಲಿ ಈ ಬಗ್ಗೆ ಜನಮೇಜಯನಿಗೆ ವೈಶಂಪಾಯನರು ಹೇಳುತ್ತಾರೆ. ಇಲ್ಲಿಂದ ಮುಂದೆ ಬರುವಂಥದ್ದೇ ಪಾಂಡವ ವಂಶ, ಅದು ಹೇಗೆ ಬೆಳೆಯಿತು, ಚಂದ್ರವಂಶ ಅಂತ ಹೇಳುವಂಥದ್ದು. ಪಾಂಡವ ವಂಶ ಇರ್ಬೋದು, ಕೌರವ ವಂಶ ಇರ್ಬೋದು. ಮೂಲತಃ ಇದು ಕುರುವಂಶ. ಕುರುವಂಶ ಅಂತ ಹೇಳುವಂತಹ ಹೆಸರು ಬಂದದ್ದು ಹೇಗೆ? ಇವರಿಬ್ಬರೂ ಕೌರವರೇ. ಅನಂತರ ಪಾಂಡುವಿನ ಮಕ್ಕಳು ಪಾಂಡವರಾದರೂ ಧೃತರಾಷ್ಟ್ರನ ಮಕ್ಕಳು ಕೌರವರಂತಾದರು. ಆದರೆ ಈ ಪ್ರಾರಂಭದಲ್ಲಿ ಇದು ಚಂದ್ರವಂಶ. ಈ ಚಂದ್ರವಂಶದ ಪ್ರಾರಂಭದಲ್ಲಿ ಇದು ಹೇಗಿತ್ತು ಅಂತ ಹೇಳುವಂಥದ್ದನ್ನು ಉಪರಿಚರ ವಸು ಅಂತ ಹೇಳುವಂಥವನ ಕಥೆಯ ಮುಖಾಂತರ ಪ್ರಾರಂಭ ಮಾಡ್ತಾ ಹೋಗ್ತಾರೆ. ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾ ಹೋಗ್ತಾರೆ. ಹಿಂದೆ ಉಪರಿಚರ ಅಂತ ಹೇಳುವಂತಹ ಒಬ್ಬ ರಾಜ ಇರ್ತಾನೆ. ಈ ಉಪರಿಚರ ರಾಜನಿಗೆ ಬೇಟೆಯಾಡುವುದು ಅಂತ ಹೇಳಿದರೆ ಬಹಳ ಹುಚ್ಚು. ಎಲ್ಲೆಲ್ಲ ಹೋಗುವಂಥದ್ದು, ತಾನು ಬೇಟೆಯಾಡುವುದು, ಅನೇಕ ಮೃಗಗಳನ್ನು ತಾನು ಕೊಲ್ಲುವುದು ಇದೆ. ಹೀಗೇ ಆ ಒಂದು ಬೇಟೆಯಲ್ಲಿ ಅದರಲ್ಲೇ ಸಂತೋಷವನ್ನು ಪಟ್ಟುಕೊಂಡು ಅನೇಕ ಕಾಲ ತಾನಿದ್ದ ಉಪರಿಚರ. ಹೀಗಿದ್ದಾಗ ಒಂದು ಬಾರಿ ಅವನಿಗೆ ತನ್ನ ಈ ಒಂದು ಪ್ರವೃತ್ತಿಯ ಮೇಲೆ, ತನ್ನ ಈ ಒಂದು ಹವ್ಯಾಸದ ಮೇಲೆ ಅತ್ಯಂತ ಜಿಗುಪ್ಸೆ ಬಂದು ಬಿಡ್ತದಂತೆ. ಇದ್ದಕ್ಕಿದ್ದ ಹಾಗೇನೆ ನನಗೆ ಬೇಡ, ಇನ್ನು ಈ ಬೇಟೆ ಬೇಡ, ಈ ರಾಜ್ಯಭಾರ ಬೇಡ, ಈ ಭೋಗಭಾಗ್ಯಗಳು ಬೇಡ ಅಂತ ತಾನಿದ್ದಕ್ಕಿದ್ದ ಹಾಗೆ ಕಾಡಲ್ಲಿ ಕೂತ್ಕೊಂಡು ತಪಸ್ಸು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ ಉಪರಿಚರ. ಅವನ ತಪಸ್ಸು ಎಷ್ಟೊಂದು ತೀವ್ರವಾಗಿತ್ತು ಅಂದರೆ ಪಂಚಾಗ್ನಿ ತಪಸ್ಸುಗಳನ್ನೆಲ್ಲ ಮಾಡ್ತಾನವನು. ಎಷ್ಟು ತೀವ್ರವಾಗಿತ್ತು ಅಂತ ಹೇಳಿದರೆ ಅದು ದೇವತೆಗಳವರೆಗೆ ಹೋಗಿ ಮುಟ್ಟಿತು. ಇವನಿಗೆ ಯಾವುದೋ ಒಂದು ಪದವಿಯನ್ನು, ದೇವತೆಗಳ ಪದವಿಯನ್ನು ಪಡೆಯುವ ಆಸೆ ಇದ್ದಿರಬೇಕು, ಅದಕ್ಕಾಗಿ ಈ ಮಟ್ಟಿನ ತಪಸ್ಸನ್ನು ಮಾಡ್ತಾ ಇದ್ದಾನೆ ಅಂತ ದೇವತೆಗಳು, ಮುಖ್ಯವಾಗಿ ಇಂದ್ರ ತೀರ್ಮಾನ ಮಾಡ್ತಾರೆ. ಇಂದ್ರ ಪದವಿಯ ಮೇಲೆ ಏನಾದರೂ ಕಣ್ಣು ಹಾಕಿದ್ದಾನೋ ಏನೋ, ಅದಕ್ಕಾಗಿ ಈ ತಪಸ್ಸನ್ನು ಮಾಡ್ತಿದ್ದಾನೋ ಈ ರೀತಿ ಅಂತ ಭ್ರಮಿಸಿ ಇಂದ್ರ ಈ ಉಪರಿಚರನ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಇಂದ್ರ ಉಪರಿಚರನಿಗೆ ಹೇಳುತ್ತಾನೆ, ನೀನು ಮಾಡ್ತಾ ಇರುವಂಥದ್ದು ಸರಿಯಲ್ಲ, ನೀನು ರಾಜನಾಗಿದ್ದಿ, ನೀನು ನಿನ್ನ ಧರ್ಮವನ್ನು ಬಿಟ್ಟು ಈ ರೀತಿಯಾಗಿ ಕಾಡು ಸೇರಿ ಇಲ್ಲಿ ಈ ತಪಸ್ಸನ್ನು ಮಾಡ್ತಾ ನೀನು ಕೂತ್ಕೊಂಡ್ರೆ ನಿನ್ನ ಕರ್ಮಭೃಷ್ಟ ನೀನಾದಂತೆ ಆಗುವುದಿಲ್ವಾ? ನಿನ್ನ ರಾಜಧರ್ಮವನ್ನು ನೀನು ನೆರವೇರಿಸಬೇಡವಾ? ಅದನ್ನೆಲ್ಲ ನೋಡಿಕೊಳ್ಳುವವರು ಯಾರು? ಹಾಗಾಗಿ ನೀನು ನಿನ್ನ ಕರ್ಮದಲ್ಲಿ ತತ್ಪರನಾಗಬೇಕು, ಇದೆಲ್ಲವನ್ನು ಬಿಟ್ಟು ಬಿಡು, ಮರಳಿ ಹೋಗು, ನೀನು ನಿನ್ನ ರಾಜ್ಯಕ್ಕೆ ಹೋಗು, ಸಕಲ ಸುಖಭಾಗಗಳನ್ನು ಭೋಗಗಳನ್ನು ಅನುಭವಿಸು, ನಿನಗೆ ನನ್ನ ಸಹಾಯ ಉಂಟು ಅಂತ ಹೇಳ್ತಾ ನಿನ್ನನ್ನು ನಾನು ವಸು ಅಂತ ತೀರ್ಮಾನ ಮಾಡ್ತೇನೆ. ಇನ್ನು ಮುಂದೆ ನೀನು ಬರೇ ಉಪರಿಚರ ಅಲ್ಲ, ಇನ್ನು ಮುಂದೆ ನೀನು ಉಪರಿಚರ ವಸು ಅಂತ ಅವನಿಗೊಂದು ಹೊಸ ನಾಮಕರಣವೂ ಆಯಿತು. ಉಪರಿಚರ ವಸು ಅಂತ ನೀನು ಕರೆಯಲ್ಪಡ್ತಿ ಅಂತ ಹೇಳಿದಂತಹ ಇಂದ್ರ ತಪಸ್ಸಿನಿಂದ ಇವನು ವಿಮುಖನಾಗುವುದಕ್ಕೆ ಬೇಕಾದಂತಹ ಎಲ್ಲ ಮನವೊಲಿಸುವ ಮಾತುಗಳನ್ನಾಡಿ ಉಪರಿಚರ ವಸುವಿಗೆ ಒಂದು ದಿವ್ಯವಾದಂತಹ ವಿಮಾನವನ್ನು ಕೊಡ್ತಾನೆ. ಪುಷ್ಪಕ ವಿಮಾನದ ರೀತಿಯಲ್ಲಿಯೇ ಆ ವಿಮಾನದ ವರ್ಣನೆ ಉಂಟು. ಅಂತಹ ಒಂದು ವಿಮಾನ ತನ್ನ ಇಚ್ಛಿಸಿದಲ್ಲಿಗೆ ಹೋಗಬಹುದಿತ್ತು. ಅದರಲ್ಲಿ ಭೋಗಕ್ಕೆ ಬೇಕಾದಂತಹ ಸಕಲ ಸಾಮಗ್ರಿಗಳು ಇತ್ತು. ದಿವ್ಯವಾದಂತಹ ನೆಲಕ್ಕಿಂತ ಮೇಲೆ ಅಂತರಿಕ್ಷದಲ್ಲೇ ತಾನು ಸ್ಥಿತವಾಗಿ ನಿಂತುಕೊಳ್ತಾ ಇದ್ದಂತಹ ವಿಮಾನ, ಅಂತಹ ವಿಮಾನವನ್ನು ಕೊಡ್ತಾನೆ. ಒಂದು ವೈಜಯಂತಿ ಮಾಲೆಯನ್ನು ಕೂಡ ಕೊಡ್ತಾನೆ. ಆ ವೈಜಯಂತಿ ಮಾಲೆಯನ್ನು ಧರಿಸಿದರೆ, ಇಂದ್ರನಿಂದ ಸಿಕ್ಕಿದಂತಹ ಮಾಲೆಯದು, ಆ ಮಾಲೆಯನ್ನು ಧರಿಸಿ ಯಾವ ಶತ್ರುಗಳ ಮುಂದೆ ನಿಂತರೂ ಕೂಡ ಆ ಶತ್ರುವಿಗೆ ಇವನನ್ನು ಗೆಲ್ಲಲಿಕ್ಕೆ ಆಗುವುದಿಲ್ಲ. ಅಂತಹ ವಿಶೇಷವಾದಂತಹ ಪರಿಮಳಭರಿತವಾದಂತಹ ಎಂದೂ ಬಾಡದೇ ಇರುವಂತಹ ವೈಜಯಂತಿ ಮಾಲೆಯನ್ನು ಕೊಟ್ಟ, ವಿಮಾನವನ್ನು ಕೊಟ್ಟ, ಜೊತೆಗೆ ಒಂದು ವೈಣವ ದಂಡ ಅಂತ ಆ ದಂಡವನ್ನು ಕೂಡ ಕೊಡ್ತಾನೆ ಇಂದ್ರ ಉಪರಿಚರ ವಸುವಿಗೆ. ಆ ವೈಣವ ದಂಡವನ್ನು ಇದನ್ನೆಲ್ಲವನ್ನು ಪಡೆದುಕೊಂಡು ಬಹಳ ಸಂತೋಷದಿಂದ ಉಪರಿಚರ ವಸು ತನ್ನ ತಪಸ್ಸನ್ನು ನಿಲ್ಲಿಸಿ ಬಿಡ್ತಾನೆ. ವೈಣವ ದಂಡವನ್ನು ಪೂಜಿಸ್ತಾನೆ. ಆ ಇಂದ್ರ ಕೊಡಲ್ಪಟ್ಟಂತಹ, ಇಂದ್ರನಿಂದ ಉಪರಿಚರ ವಸುವಿಗೆ ಸಿಕ್ಕಿದಂತಹ ಆ ವೈಣವ ದಂಡವನ್ನು ತನ್ನ ಅರಮನೆಯ ಹೊರಗೆ ಸ್ಥಾಪಿಸಿ ಬಹಳ ಅದನ್ನು ಪೂಜಿಸ್ತಾ ಇದ್ದಾನಂತೆ. ಆ ಸಂಪ್ರದಾಯ ಈಗಲೂ ಕೂಡ ರಾಜಮನೆತನದಲ್ಲಿ ನಡೆದುಕೊಂಡು ಬಂದಿದೆ ಅಂತ ಮಹಾಭಾರತದಲ್ಲಿ ಉಲ್ಲೇಖ ಉಂಟು. ಆ ವೈಣವ ದಂಡವನ್ನು ಒಂದು ಶುಭ ಕಾರ್ಯದ ಸಂದರ್ಭದಲ್ಲಿ ಅಂಥದ್ದೇ ಈಗ ಏನಾದರೂ ವ್ಯವಸ್ಥೆಗಳಿರ್ಬೋದು ಪೂಜಿಸುವಂತಹ ಪದ್ಧತಿ, ಅದೆಲ್ಲವನ್ನೂ ಪಡೆದುಕೊಂಡು ಹೋಗಿ ಮರಳಿ ತಾನು ರಾಜ್ಯಭಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾನೆ ಉಪರಿಚರ ವಸು. ಅವನಿಗೆ ಈ ಮೂರು ವಿಶೇಷವಾದಂತಹ ವಸ್ತುಗಳು ಲಭ್ಯವಾಗಿದೆ. ಹೀಗಿರಬೇಕಾದ್ರೆ ಒಂದು ದಿನ ತಾನು ವಿಮಾನದಲ್ಲಿ ಕುಳಿತುಕೊಂಡು ಉಪರಿಚರ ವಸು ತಾನು ಸಂಚಾರ ಮಾಡ್ತಾ ಇರಬೇಕಾದ್ರೆ ಒಂದು ಬದಿಯಲ್ಲಿ ನದಿ ಒಂದನ್ನು ನೋಡ್ತಾನೆ. ತಾನು ಹೀಗೆ ಸಂಚಾರ ಮಾಡ್ತಾ ಸುಖವಾಗಿ ಬರ್ತಾ ಇದ್ದಾನೆ. ಆವಾಗ ತಾನು ಶುಕ್ತಿಮತಿ ಅಂತ ಹೇಳುವಂಥ ಒಂದು ನದಿಯನ್ನು ನೋಡ್ತಾನೆ. ಆ ಶುಕ್ತಿಮತಿ ನದಿಯನ್ನು ಕೋಲಾಹಲ ಅಂತ ಹೇಳುವಂಥ ಪರ್ವತವೊಂದು ತಡೆದು ನಿಲ್ಲಿಸಿದೆ. ನದಿಯ ನೀರು ಆ ಪರ್ವತವನ್ನು ದಾಟಿ ಮುಂದೆಗೆ ಹೋಗ್ತಾ ಇಲ್ಲ. ಕೋಲಾಹಲ ಅಂತ ಹೇಳುವಂಥ ಆ ಪರ್ವತ ಒಂದು ರಾಕ್ಷಸನಾಗಿದ್ದ ಅಂತ ಹೇಳುವಂಥದ್ದು ಕೂಡ ಉಂಟು. ತಾನು ತಡೆದು ನಿಲ್ಲಿಸಿದ್ದ. ಈಗ ಈ ಉಪರಿಚರ ವಸು ಏನು ಮಾಡ್ತಾನೆ ಅಂದರೆ ತನ್ನ ಶಕ್ತಿಯನ್ನು ಉಪಯೋಗಿಸಿ ಆ ಕೋಲಾಹಲ ಪರ್ವತವನ್ನು ತಾನಲ್ಲಿಂದ ನೂಕಿ ಬಿಡ್ತಾನೆ. ಈವಾಗ ಆ ಶುಕ್ತಿಮತಿ ನದಿ ಏನಿದೆಲ್ಲ ಅದು ಆ ಪರ್ವತರಾಜನ ಕೋಲಾಹಲ ಪರ್ವತನ ಎದೆಯನ್ನು ಸೀಳಿಕೊಂಡು ತಾನಲ್ಲಿಂದ ಹರಿಯಲಿಕ್ಕೆ ಪ್ರಾರಂಭ ಮಾಡ್ತಾಳೆ. ಯಾಕೆಂದ್ರೆ ಆ ನದಿಯ ಹರಿವನ್ನು ತಡೆದು ಹಿಡಿದಿದ್ದ ಆ ಕೋಲಾಹಲ ಅಂತ ಹೇಳುವಂತಹ ಪರ್ವತ ಸರಿಯಾಗಿ ನದಿ ನೀರು ಹರಿದುಕೊಂಡು ಹೋಗುವ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾನೆ ಉಪರಿಚರ ವಸು. ಅಂತರಿಕ್ಷದಲ್ಲಿ ಸಂಚರಿಸ್ತಾ ಇದ್ದಂಥವನು ಈ ನದಿಯ ಪರಿಸ್ಥಿತಿಯನ್ನು ನೋಡಿ ಅದಕ್ಕೆ ಸುಲಭವಾಗಿ ಹರಿಯಲಿಕ್ಕೆ ಆಗುವ ರೀತಿ ಅನುವು ಮಾಡಿಕೊಟ್ಟ. ಹೀಗೆ ಕೋಲಾಹಲನ ಎದೆಯನ್ನು ಸೀಳಿಕೊಂಡು ನದಿ ಹರಿದಾಗ ಅಲ್ಲಿ ಎರಡು ಮಕ್ಕಳು ಉತ್ಪನ್ನವಾಗ್ತವೆ. ಇಲ್ಲಿ ನಾವು ಆಲೋಚನೆ ಮಾಡಬೇಕು ಏನು ಅಂದರೆ, ನದಿ ಹಾಗೂ ಪರ್ವತ ಅಂತ ಹೇಳಿದರೆ ನದಿಯನ್ನೇ ನಾವು ಕಲ್ಪನೆ ಮಾಡ್ಕೊಳ್ಳೋದಲ್ಲ ಅಥವಾ ಪರ್ವತವನ್ನೇ ಕಲ್ಪನೆ ಮಾಡುವುದಲ್ಲ. ಪರ್ವತ ಅಂದರೆ ಪರ್ವತದ ಅಭಿಮಾನಿ ದೇವತೆ ಹಾಗೂ ನದಿ ಅಂತ ಹೇಳಿದರೆ ನದಿಯ ಅಭಿಮಾನಿ ದೇವತೆ. ಹೇಗೆ ನಾವು ಸಮುದ್ರ ಗರ್ಜಿಸಿತು ರಾಮಾಯಣದಲ್ಲಿ ನೋಡ್ತೇವಲ್ಲ, ಸಮುದ್ರನಿಗೆ ಅಹಂಕಾರ ಅಂದರೆ ಸಮುದ್ರ ರಾಜ, ಅದಕ್ಕೊಂದು ಅಭಿಮಾನಿ ದೇವತೆ ಇದ್ದಾನೆ, ಅವನು ವರುಣ ಸಮುದ್ರಕ್ಕೆ. ಹಾಗೇನೆ ಇಲ್ಲಿಯೂ ಕೂಡ ನದಿಗೆ ಒಂದು ಅಭಿಮಾನಿ ದೇವತೆ ಇತ್ತು. ಆ ಅಭಿಮಾನಿ ದೇವತೆ ಹಾಗೂ ಪರ್ವತದ ಅಭಿಮಾನಿ ದೇವತೆ ಇವರಿಬ್ಬರೂ ಕೂಡ ಮಿಲನವಾದಾಗ ಮಕ್ಕಳೆರಡು ಉತ್ಪನ್ನವಾಗ್ತದೆ. ಆ ಎರಡೂ ಮಕ್ಕಳನ್ನು ಕೂಡ ಆ ರಾಜನಿಗೆ ವಹಿಸಿಕೊಡ್ತಾಳಂತೆ ಆ ನದಿ. ಈ ರಾಜನಿಗೆ ಎರಡೂ ಮಕ್ಕಳು ಸಿಕ್ಕಿತು. ಆ ಮಕ್ಕಳನ್ನು ಏನು ಮಾಡ್ತಾನೆ ಇವನು ಅಂದರೆ, ಎರಡು ಮಕ್ಕಳು ಅಲ್ಲಿ ಪ್ರಾಪ್ತವಾಗ್ತದೆ. ಗಿರಿಕೆ ಅಂತ ಹೇಳುವಂತಹ ಆ ಒಂದು ಮಗು. ಆ ಗಿರಿಕೆಯನ್ನು ಏನು ಮಾಡ್ತಾನಂದರೆ, ಇವನು ಆ ಗಿರಿಕೆ ಆಕೆ ಹುಟ್ಟುತ್ತಲೇ ಯೌವನಕ್ಕೆ ಬಂದಿದ್ದಾಳೆ, ಆಕೆಯನ್ನು ತಾನು ವಿವಾಹವಾಗುತ್ತಾನೆ ಹಾಗೂ ಇನ್ನೊಬ್ಬನನ್ನು ತನ್ನ ಸೇನಾನಾಯಕನನ್ನಾಗಿ ತಾನು ನಿಯಮಿಸ್ತಾನಂತೆ ಉಪರಿಚರ ವಸು. ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ಗಂಡನ್ನು ಸೇನಾನಾಯಕನನ್ನಾಗಿ ಇಟ್ಟುಕೊಂಡ. ಅಲ್ಲಿ ಹುಟ್ಟಿ ಬಂದಂಥ ಆ ಹೆಣ್ಣು ಮಗು ಗಿರಿಕೆಯನ್ನು ಸುಂದರಿ ಆಕೆ ತನ್ನ ಪತ್ನಿಯನ್ನಾಗಿ ಮಾಡಿಕೊಂಡ ಉಪರಿಚರ ವಸು. ಆದರೆ ಆ ಗಿರಿಕೆಯ ಮೇಲೆ ಅವನಿಗೆ ಬಹಳ ಮೋಹ. ಯಾವ ರೀತಿಯಾಗಿ ದಶರಥನಿಗೆ ಕೈಕೇಯಿಯಲ್ಲಿತ್ತೋ ಹಾಗೇ ಈ ಉಪರಿಚರನಿಗೆ ಈ ಗಿರಿಕೆಯ ಮೇಲೆ ಬಹಳ ಅಂದರೆ ಬಹಳ ಮೋಹ. ಆಕೆಯನ್ನು ಒಂದು ಅರೆಕ್ಷಣವೂ ಕೂಡ ಅಗಲಿ ಇರಲಿಕ್ಕಿಲ್ಲ ಈ ಉಪರಿಚರವಸು. ಹೀಗಿದ್ದಾಗ ಒಂದು ಬಾರಿ ಶ್ರಾದ್ದದ ದಿನ ಬಂದಿದೆ. ಉಪರಿಚರ ವಸುವಿನ ಪಿತೃಗಳ ಶ್ರಾದ್ದದ ದಿವಸ. ಆ ದಿನ ಎಲ್ಲ ಋಷಿಗಳು ಮುನಿಗಳು ಇವನ ಮನೆಗೆ ಬಂದಿದ್ದಾರೆ. ಶ್ರಾದ್ದ ಭೋಜನ ಮಾಡಬೇಕು ಅಂತ ಬಂದಂಥ ಅವರೆಲ್ಲರೂ ಕೂಡ ಇವನಲ್ಲಿ ಹೇಳ್ತಾ ಇದ್ದಾರೆ ಏನು ಅಂದರೆ, ನೀನು ಈಗಲೇ ಕಾಡಿಗೆ ಹೋಗು, ಕಾಡಿಗೆ ಹೋಗಿ ಜಿಂಕೆಯ ಮಾಂಸವನ್ನು ತೆಗೆದುಕೊಂಡು ಬಾ, ನಮಗೆಲ್ಲರಿಗೂ ಕೂಡ ಇವತ್ತು ಆ ಭೋಜನವನ್ನು ಮಾಡಬೇಕು ಅಂತ ನಮಗೆಲ್ಲರಿಗೂ ಮನಸ್ಸಾಗಿದೆ ಅಂತ. ಆಗಿನ ಕಾಲಕ್ಕೆ ಈ ಮಾಂಸಾಹಾರ ಅಂತ ಹೇಳುವಂಥದ್ದು ಎಲ್ಲರಿಗೂ ಇತ್ತು. ಅಂದರೆ ಕೆಲವೊಮ್ಮೆ ಯಜ್ಞಯಾಗದ ಸಂದರ್ಭದಲ್ಲಿ, ವಿಶೇಷ ಸಂದರ್ಭಗಳಲ್ಲಿ ದೇವತೆಗಳಿಗೆ ಏನೋ ಒಂದು ಕಾರ್ಯ ಆಗಬೇಕಿದ್ದಾಗ ಆವಾಗೆಲ್ಲ ಮಾತ್ರ. ಆದರೆ ಕಾಲಾಂತರದಲ್ಲಿ ಬ್ರಾಹ್ಮಣರಿಗೆ ಅದು ನಿಷೇಧ ಯಾಕೆ ಆಯಿತು ಅಂದರೆ, ಬಾಯಿ ರುಚಿಗೋಸ್ಕರ ಮಾಂಸಾಹಾರವನ್ನು ಸೇವಿಸಲಿಕ್ಕೆ ಬ್ರಾಹ್ಮಣರು ಪ್ರಾರಂಭ ಮಾಡಿದ್ರಂತೆ. ಅದಾಗಬಾರದು. ಆದ ಕಾರಣ ಮತ್ತೆ ಮತ್ತೆ ಬ್ರಾಹ್ಮಣರಿಗೆ ಅದು ನಿಷೇಧ ಅಂತ ಹೇಳುವಂಥದ್ದು. ಯಾರು ಯಜ್ಞ ಯಾಗಾದಿಗಳಲ್ಲಿ ತೊಡಗಿಸಿಕೊಳ್ತಾರೋ, ನಿತ್ಯ ಅನುಷ್ಠಾನಗಳಲ್ಲಿ ತೊಡಗಿಸಿಕೊಡ್ತಾರೋ ಅವರು, ಯಾಕಂದರೆ ನಮಗೆ ನಾವು ನೋಡಿದ್ದೇವೆ ಸಾತ್ವಿಕ ರಾಜಸ ತಾಮಸ ಆಹಾರದ ಲಕ್ಷಣಗಳು, ಅದು ನಮ್ಮ ಮೇಲೆ ಬೀರುವಂತಹ ಪರಿಣಾಮಗಳು, ಇದೆಲ್ಲ ಗೀತೆಯಲ್ಲಿ ಭಗವಂತನೇ ಹೇಳಿದ್ದಾನೆ ನಮಗೆ ಅದರ ಬಗ್ಗೆ ಎಲ್ಲ ಗೊತ್ತು. ಹಾಗಾಗಿ ಬ್ರಾಹ್ಮಣರು ಅದನ್ನು ಸ್ವೀಕರಿಸ್ತಿಲ್ಲ ಇವತ್ತು. ಆದರೆ ಆಗಿನ ಕಾಲಕ್ಕೆ ಈ ಕೆಲವೊಂದು ಸಂದರ್ಭಗಳಲ್ಲಿ ಸೋಮಯಾಗ ಮುಂತಾದಂತಹ ವಿಶೇಷವಾದಂತಹ ಶ್ರೇಷ್ಠವಾದ ಯಾಗದ ಸಂದರ್ಭದಲ್ಲಿ ಅವರು ಪ್ರಾಣಿಗಳ ಮೇಧಸ್ಸನ್ನು ತಿನ್ನುವಂತಹ ಸಂದರ್ಭವೂ ಇತ್ತು. ಅದನ್ನು ತಿನ್ನುವುದು ರುಚಿಗಾಗಿ ಅಲ್ಲ, ಕೆಲವೊಂದಷ್ಟು ಅಲ್ಲಿನ ಕ್ರಮಗಳು, ಆ ಅನುಷ್ಠಾನದ ರೀತಿ ನೀತಿಗಳಿತ್ತು ಅಂತ. ಈಗ ಇವರು ಹೇಳ್ತಾ ಇದ್ದಾರೆ, ಇಲ್ಲಿ ನಮಗೆ ಜಿಂಕೆ ಮಾಂಸವನ್ನು ತೆಗೆದುಕೊಳ್ಬೇಕು, ನೀನು ಕಾಡಿಗೆ ಹೋಗು. ಆದರೆ ಇವನಿಗೆ ಯಾಕೋ ಈ ದಿವಸ ಗಿರಿಕೆಯ ಮೇಲೆ ಬಹಳ ಅನುರಾಗ ಉಂಟಾಗಿದೆ, ಆಕೆಯ ಸಂಘವನ್ನು ಮಾಡಬೇಕು ಅಂತ ಬಹಳ ಇಚ್ಛೆ ಪಡ್ತಾ ಇದ್ದಾನೆ ಈ ರಾಜ ಉಪರಿಚರವಸು. ಇವರು ಕಾಡಿಗೆ ಹೋಗು ಅಂತ ಬೇರೆ ಹೇಳಿದ್ದಾರೆ. ಅವನು ಒಲ್ಲದ ಮನಸ್ಸಿನಿಂದ ಆದರೂ ಇಲ್ಲಿ ನನ್ನ ಶ್ರಾದ್ದದ ದಿವಸ ಬಂದಿದ್ದಾರೆ, ತಾನು ಜಿಂಕೆ ಮಾಂಸವನ್ನು ಸೇವಿಸಬೇಕು ಅಂತ ಹೇಳ್ತಿದ್ದಾರೆ, ಇವರಿಗೆ ಇಲ್ಲ ಅಂತ ಹೇಳಲಾರ. ತಾನು ಹೋಗಿದ್ದಾನೆ ಕಾಡಿಗೆ. ವಸಂತ ಋತು ಬೇರೆ. ಆ ಕಾಡಿನ ವಾತಾವರಣವನ್ನು ನೋಡುವಾಗ ಅವನ ಮನಸ್ಸಲ್ಲಿ ಶೃಂಗಾರ ಭಾವನೆ ಮತ್ತಷ್ಟು ಹೆಚ್ಚುತ್ತದೆ. ಯಾಕಂದರೆ ಆ ಪ್ರಕೃತಿ ಆ ರೀತಿ ಭಾವನೆ ಅವನ ಮನಸ್ಸಲ್ಲಿ ಮೂಡುವ ರೀತಿಯಾದಂತಹ ವಾತಾವರಣ ಅಲ್ಲಿ ಸೃಷ್ಟಿಯಾಗಿತ್ತು. ಹೀಗೆ ಇದೆಲ್ಲವನ್ನೂ ನೋಡ್ತಾ ಆ ಶೃಂಗಾರ ಭಾವದಲ್ಲಿ ಮೈಮರೆತಿದ್ದಂತಹ ಉಪರಿಚರ ವಸುವಿನ ಆ ಒಂದು ಶಕ್ತಿ ಏನಾಗ್ತದೆ, ಅದು ಪಾತವಾಗುತ್ತದೆ. ಶಕ್ತಿಪಾತವಾದಾಗ ಅವ ಏನು ಮಾಡ್ತಾನೆ, ಇದು ವ್ಯರ್ಥವಾಗಬಾರದು, ಅಲ್ಲದೆ ಗಿರಿಕೆ ಬೇರೆ ಈಗ ಋತುಸ್ನಾನ ಮಾಡಿದ್ದಾಳೆ, ಈಗ ಆಕೆಯ ಋತುಕಾಲವೂ ಕೂಡ ವ್ಯರ್ಥವಾಗಬಾರದು ಅಂತ ಆಲೋಚನೆ ಮಾಡಿ ತನ್ನ ಶಕ್ತಿಪಾತವಾದದ್ದನ್ನು ಒಂದು ಮರದ ಒಂದು ಎಲೆಯ ದೊನ್ನೆಯನ್ನು ತಯಾರಿಸಿ ಆ ದೊನ್ನೆಯಲ್ಲಿ ತಾನು ಹಿಡಿದು ಬಿಡ್ತಾನೆ. ಹಿಡಿದು ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಒಂದು ಗಿಡುಗವನ್ನು ಕರೆದು ಆ ದೊನ್ನೆಯನ್ನು ಅದರ ಕೈಯಲ್ಲಿ ಕೊಟ್ಟು ಇದನ್ನು ಕೊಂಡೋಗಿ ಗಿರಿಕೆಗೆ ತಲುಪಿಸು ಅಂತ ಹೇಳುತ್ತಾನೆ.
ಯಾಕೆಂದರೆ ಆಕೆಯ ಋತುಕಾಲವು ವ್ಯರ್ಥವಾಗಬಾರದು ಅಂತ. ಯಾಕೆಂದರೆ ಇದೆಲ್ಲ ಹೇಗೆ ಸಾಧ್ಯ ಅಂತ ನಾವು ಆಲೋಚನೆ ಮಾಡಿದರೆ ಇದು ಈಗದ ಕಾಲ ಅಲ್ಲ, ಒಂದು ಇದು ಆ ದ್ವಾಪರ ಯುಗದ ಕಾಲ ಅಂತ ಹೇಳುವಂಥದ್ದು ಒಂದು. ಮತ್ತು ಈಗ ನಮಗೆ ಯಾವುದು ಸಾಧ್ಯವಾಗುವುದಿಲ್ಲವೋ ಅದು ಆಗಿನ ಕಾಲಕ್ಕೆ ಅವರಿಗೂ ಸಾಧ್ಯವಾಗಲಿಕ್ಕಿಲ್ಲ ಅಂತ ನಾವು ಆಲೋಚನೆ ಮಾಡಿದರೆ ಅದು ತಪ್ಪಾಗ್ತದೆ. ನಮ್ಮ ಜೀವನವೇ ಬೇರೆ, ನಮ್ಮ ಆಯುಷ್ಯವೇ ಬೇರೆ, ನಮ್ಮ ತಪಶಕ್ತಿಯೇ ಬೇರೆ, ನಮ್ಮ ಆಲೋಚನೆಗಳೇ ಬೇರೆ, ನಮ್ಮ ಜೀವನ ವಿಧಾನಗಳೇ ಬೇರೆ, ನಮ್ಮ ಪ್ರತಿ ಒಂದೊಂದು ಚಟುವಟಿಕೆಗಳೇ ಬೇರೆ. ಈಗಕ್ಕೂ ಆಗಕ್ಕೂ ಅಜಗಜಾಂತರ ವ್ಯತ್ಯಾಸ. ಆಗದ ನಿಯಮಗಳೇನು, ರೀತಿಗಳೇನು, ಅವರ ಆ ಒಂದು ಸಂಬಂಧಗಳೇನು, ಅವರ ಆ ಒಂದು ಜ್ಞಾನ ಏನು, ಅವರ ತಪಸ್ಸೇನು, ಇದು ಯಾವುದನ್ನೂ ಕೂಡ ನಾವು ಗ್ರಹಿಕೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ತಪಶಕ್ತಿ ಇದ್ದಂತಹ ಈ ರಾಜ ಸುಮ್ಮನೆ ಅವನಿಗೆ ಬಂದರೆ ಇಂದ್ರ ಪ್ರತ್ಯಕ್ಷನಾಗಿ ಇದೆಲ್ಲ ಕೊಟ್ಟು ಹೋಗಿಲ್ಲ. ಅವನು ತನ್ನ ಶಕ್ತಿ ವ್ಯರ್ಥವಾಗಬಾರದು ಅಂತ ತಾನು ಗಿಡುಗನ ಕೈಯಲ್ಲಿಟ್ಟು ಕೊಟ್ಟು ಕಳಿಸಿದ್ದಾನೆ, ಗಿರಿಕೆಗೆ ಕೊಡು ಅಂತ. ಈ ಗಿಡುಗ ಈ ದೊನ್ನೆಯನ್ನು ಹಿಡ್ಕೊಂಡು ಆಕಾಶದಲ್ಲಿ ಹಾರ್ತಾ ಇರಬೇಕಾದ್ರೆ ಮತ್ತೊಂದು ಗಿಡುಗ ನೋಡ್ತದೆ. ಇದರ ಕೈಯಲ್ಲಿದ್ದಂತಹ ದೊನ್ನೆಯನ್ನು ನೋಡಿ ಅದರಲ್ಲೇನೋ ಮಾಂಸ ಇರಬೇಕು ಅಂತ ಭಾವಿಸಿ ಅದು ಇದಕ್ಕೆ ಅಟ್ಯಾಕ್ ಮಾಡ್ತದೆ. ಈ ಇಬ್ಬರ ಮಧ್ಯದಲ್ಲಿ ಹೊಡೆದಾಟ ಪ್ರಾರಂಭವಾಗ್ತದೆ, ಎರಡು ಹದ್ದುಗಳ ಮಧ್ಯದಲ್ಲಿ ಅಂತರಿಕ್ಷದಲ್ಲಿ. ಆವಾಗ ಈ ಗಿಡುಗನ ಕೈಯಿಂದ ಈ ದೊನ್ನೆ ಜಾರಿ ಬಿದ್ದು ಬಿಡುತ್ತದೆ, ಕೆಳಗೆ ಸಮುದ್ರಕ್ಕೆ ಬಿದ್ದು ಬಿಡುತ್ತದೆ. ಆ ಸಮುದ್ರದಲ್ಲಿ ಈ ಉಪರಿಚರ ವಸ್ತುವಿನ ಶಕ್ತಿಯನ್ನು ತನ್ನೊಳಗೆ ಸೇರಿಸಿಕೊಳ್ಬೇಕು ಅಂತ ಹೇಳುವಂಥ ಕಾರಣಕ್ಕೇನೇ ಒಂದು ಮೀನು ಅಲ್ಲಿ ಕಾದು ಕುಳಿತಿದೆ. ಆ ಮೀನು ಅದ್ರಿಕೆ ಅಂತ ಹೇಳುವಂಥ ಅಪ್ಸರೆ. ಆ ಅಪ್ಸರೆ ಕಾದು ಕೂತಿದ್ದಾಳೆ ಅಲ್ಲಿ. ಅವಳಿಗೆ ಶಾಪ ವಿಮೋಚನೆ ಆಗಬೇಕು. ಶಾಪ ಕೊಟ್ಟಿದ್ರು ಋಷಿಗಳು ಏನು ಅಂದರೆ, ಯಾವಾಗ ಆ ಉಪರಿಚರ ವಸುವಿನ ಆ ಒಂದು ಶಕ್ತಿ ಪಾತವಾಗಿತ್ತಲ್ಲ, ಅವನ ರೇತಸ್ಸನ್ನು ನೀನು ಯಾವಾಗ ಗ್ರಹಣ ಮಾಡ್ಕೊಳ್ತೀಯೋ ಆ ದಿನ ನಿನ್ನ ಶಾಪ ವಿಮುಕ್ತಿ ಅಂತ. ಹೀಗೆ ಈ ಬಿದ್ದಂತಹ ಈ ರಾಜನ ರೇತಸ್ಸನ್ನು ಅದು ಗ್ರಹಣ ಮಾಡ್ತದೆ ಹಾಗೂ ಮೀನು ಗರ್ಭಧರಿಸ್ತದೆ. ಮೀನು ಗರ್ಭಧರಿಸಿ ಆ ಗರ್ಭಸ್ಥ ಮೀನನ್ನು ಬೆಸ್ತರು ಹಿಡಿತಾರೆ. ಬೆಸ್ತರು ಹಿಡಿದು ಅದರ ಹೊಟ್ಟೆಯನ್ನು ಸೀಳುವಾಗ ಅದರೊಳಗೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು ಮಗು. ಈ ಹೆಣ್ಣು ಮಗು ಯಾರು, ಈ ಗಂಡು ಮಗು ಯಾರು ಅಂದರೆ ಇಲ್ಲಿ ಲಿಂಕ್ ನಾವು ಗಮನಿಸಬೇಕು, ಹೇಗೆ ಬಂದಿದೆ ಇದು ಅಂತ ಹೇಳುವಂಥದ್ದು. ಈ ಗಂಡು ಮಗು ಯಾರು ಅಂದರೆ ಅವನೇ ವಿರಾಟ ರಾಜ. ಆ ಉಪರಿಚರ ವಸು ಏನಿದ್ದ ಅವನು ಆ ಪ್ರದೇಶದ ರಾಜನಾಗಿದ್ದ. ಅವನದ್ದೇ ರೇತಸ್ಸಿನಿಂದ ಮೀನು ಅದ್ರಿಕೆ ಮೀನಿನ ಹೊಟ್ಟೆಯನ್ನು ಪ್ರವೇಶಿಸಿ ಅಲ್ಲಿ ಉಂಟಾದಂತಹ ಎರಡು ಮಕ್ಕಳು. ಈ ಮಗುವನ್ನು ಬೆಸ್ತರು ಕೊಂಡೋಗಿ ಗಂಡು ಮಗುವನ್ನು ಹೆಣ್ಣು ಮಗುವನ್ನು ಎರಡೂ ಕೊಂಡೋಗಿ ಉಪರಿಚರ ವಸುವಿಗೆ ಕೊಟ್ಟು ಬಿಡ್ತಾರೆ. ಉಪರಿಚರ ವಸು ಏನು ಮಾಡ್ತಾನೆ, ಚೇದಿ ರಾಜ್ಯ ಅಂತ ಅವನ ರಾಜ್ಯಕ್ಕೆ ಹೆಸರು. ಉಪರಿಚರ ವಸು ಗಂಡು ಮಗುವನ್ನು ತಾನಿಟ್ಟುಕೊಳ್ತಾನೆ, ತನಗೆ ಮುಂದೆ ಉತ್ತರಾಧಿಕಾರಿ ಬೇಕು ಅಂತ ಹೇಳುವಂತಹ ಕಾರಣಕ್ಕೆ.
ತಾನು ಸಾಕ್ತೇನೆ ಆ ಮಗುವನ್ನು ಅಂತ. ಅದು ನಿಜವಾಗಿ ಅವನದ್ದೇ ಮಗು, ಮೀನಿನ ಹೊಟ್ಟೆಯ ಮುಖಾಂತರ ಅದು ಬೆಳೆದು ಬಂತು. ಆ ಮಗು ಯಾರು ಅಂದರೆ ಅವನೇ ವಿರಾಟ ರಾಜ. ಮುಂದೆ ಈ ವಿರಾಟನ ಅರಮನೆಯಲ್ಲಿಯೇ ಪಾಂಡವರು ಅಜ್ಞಾತವಾಸವನ್ನು ಕಳೆಯುವಂಥದ್ದು. ಅವನನ್ನು ಮತ್ಸ್ಯರಾಜ ಅಂತ ಕೂಡ ಕರೀತಾರೆ. ಅದು ಮತ್ಸ್ಯ ದೇಶ, ಯಾಕೆಂದರೆ ಈ ಪ್ರದೇಶದ ರಾಜನಾಗಿರುವಂಥವನವನು, ಮೀನಿನ ಹೊಟ್ಟೆಯಿಂದ ಬಂದಂತಹ ಮತ್ಸ್ಯರಾಜ. ಅವನನ್ನು ಉಪರಿಚರ ವಸು ತಾನು ಪಾಲನೆ ಪೋಷಣೆ ಮಾಡ್ತಾನೆ. ಈ ಹೆಣ್ಣು ಮಗು ಇತ್ತಲ್ಲ, ಈ ಹೆಣ್ಣು ಮಗುವನ್ನು ಆ ಬೆಸ್ತ ರಾಜ ತಾನು ಸಾಕ್ತಾನೆ. ಈ ಹೆಣ್ಣು ಮಗುವೇ ಸತ್ಯವತಿ. ನಾವು ನೋಡಿದೆವು, ಕೃಷ್ಣದ್ವೈಪಾಯನರಿಗೆ ತಾಯಿಯಾದವಳು ಸತ್ಯವತಿ, ಮತ್ಸ್ಯಗಂಧಿ. ಅವಳ ಶರೀರದಲ್ಲಿ ಆ ಮೀನಿನ ವಾಸನೆ ಯಾಕೆ ಬಂತು ಅಂದರೆ ಮೀನಿನ ಮಗಳಾಗಿ ಬಂದವಳು, ಮೀನಿನ ಹೊಟ್ಟೆಯಲ್ಲಿ ಇದ್ದು ಆ ತನ್ನ ಶರೀರದ ಬೆಳವಣಿಗೆಯನ್ನೆಲ್ಲ ಪಡ್ಕೊಂಡು ಮೀನಿನ ಮುಖಾಂತರ ಜನಿಸಲ್ಪಟ್ಟವಳಾದದ್ರಿಂದ ಆಕೆ ಮತ್ಸ್ಯಗಂಧಿ. ಅವಳ ಶರೀರಕ್ಕೆ ಮೀನಿನ ವಾಸನೆ ಬಂದದ್ದು ಆ ಕಾರಣಕ್ಕಾಗಿ. ಅವಳನ್ನು ಆ ರಾಜ ತಾನಲ್ಲಿ, ಕ್ಷಮಿಸಿ, ಬೆಸ್ತ ತಾನಲ್ಲಿ ಪೋಷಿಸ್ತಾನೆ, ಪಾಲಿಸ್ತಾನೆ, ಅವಳನ್ನು ಬೆಳೆಸ್ತಾನೆ. ಇದೇ ಸತ್ಯವತಿಯೇ ಮುಂದೆ ವೇದವ್ಯಾಸರ ಜನನಕ್ಕೆ ಕಾರಣವಾಗುವಂಥದ್ದು. ಆ ನಂತರ ಮುಂದೆ ಶಂತನನನ್ನು ವಿವಾಹವಾಗುವುದು. ಇಡೀ ಇವರ ವಂಶದ ಬೆಳವಣಿಗೆಗೆ ಮೂಲ ಮಾತೃಸ್ಥಾನದಲ್ಲಿರುವಂಥವಳು ಈ ಸತ್ಯವತಿ. ಈ ರೀತಿ ಇವರಿಬ್ಬರ ಜನನವೂ ಕೂಡ ಆಗುತ್ತದೆ. ಉಪರಿಚರ ವಸುವಿನ ಈ ಕಥೆ ಮುಂದೆ ಏನಾಯಿತು, ಮುಂದೆ ಯಾವ ರೀತಿಯಾಗಿ ಮಹಾಭಾರತವು ಮುಂದುವರೆದುಕೊಂಡು ಹೋಗ್ತದೆ ಅಂತ ಹೇಳುವಂಥದ್ದನ್ನೆಲ್ಲವನ್ನು ಕೂಡ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಶ್ರೀಕೃಷ್ಣ ಅರ್ಪಣಮಸ್ತು.